ಶ್ರೀ ಮಂಜುನಾಥ ಸ್ವಾಮೀಜಿ ಅವರಿಗೆ. ಈಗಾಗಲೇ ನಾವು ಈ ಪಾದಯಾತ್ರೆಯ ಮೂಲಕ Kagwad ಬಸ್ ನಿಲ್ದಾಣ ಹತ್ತಿರ ತಲುಪಿದ್ದು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ Kagwad ಮಲ್ಲಿಕಾರ್ಜುನ್ ಹೈಸ್ಕೂಲ್ ಮೈದಾನಕ್ಕೆ ತಲುಪುವರಿದ್ದು, ಅಲ್ಲಿ ಸಮಾವೇಶ ಜರುಗುವುದು. ಮನವಿ ಕೂಡ ನೀಡುವರಿದ್ದೇವೆ. ಇದರಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ನಿಲ್ರಿ. ಹಿಂದೆ ಸರ್ದು ನಿಂತ್ರಂದ್ರೆ ನಮ್ಮ ಒಂದು ಪ್ರತಿಭಟನೆ, ನೀವು ಫೋಟೋಗಳು ಹಿಡಿದಿದ್ದೀರಲ್ಲ, ಒಂದಕ್ಕೊಂದ ಮರೆ ಆಗ್ತಾವ. ಅದಕ್ಕ ತಮಗೂ ಕೂಡ ಒಂದ ಸ್ಪೇಸ್ ಸಿಗ್ತದ. ಅದಕ್ಕೆ ದಯಮಾಡಿ ಏನೋ ಸ್ವಲ್ಪ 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 ದಯಮಾಡಿ ಹೆಣ್ಮಕ್ಳು ಹಿಂದೆ ಸರ್ದು ನಿಲ್ರಿ. ದಯಮಾಡಿ ಹಿಂದೆ ಸರಿ ಎಲ್ಲರೂ. ಮುಂದಿನವ್ರು ಅಲ್ಲೇ ಇರ್ಲಿ, ನಿಮ್ಮೊಳಗ ಒಂದ್ ಸ್ವಲ್ಪ ಹಿಂದೆ ನಿಂತು ಪೈಸ್ ನಿಲ್ರಿ.
ದಯವಿಟ್ಟು ಎಲ್ಲ
ಇದೀವಿ. ದಯಮಾಡಿ ಲೇಡೀಸ್ ಒಂದ್ ಸೈಡ್ ಅವಕಾಶ ಕೊಡ್ರಿ. ಗಂಡ ಮಕ್ಳು.